ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕೇಳಲಷ್ಟಾವಕ್ರ ಚರಿತವ ಹೇಳಿದನು ರೋಮಶ ಮುನೀಂದ್ರ ನೃಪಾಲಕಂಗರುಹಿದನು ಯಾವತ್ಋಷಿಯ ಸತ್ಕತೆಯ. ಬಾಳಡವಿ ಬಯಲಾಯ್ತು ಫಲ ಮೃಗಜಾಲ ಸವೆದುದು, ಬಾಳಡವಿ ಬಯಲಾಯ್ತು ಫಲ ಮೃಗಜಾಲ ಸವೆದುದು. ಗಂಧಮಾದನ ಶೈಲದಲ್ಲಿ ವಾಸವೆಂದು ಅವನೀಶ ಹೊರಮಂಟ ಗಂಧಮಾದನ ಶೈಲದಲ್ಲಿ ವಾಸವೆಂದವನೀಶ ಹೊರಮಂಟ.
ಹ್ಮ್ ಅಲ್ಲಿಂದ ಮುಂದೆ ರೋಮಶ ಮುನಿಗಳು ಧರ್ಮರಾಯ ಕೇಳದಾಗಿ ಅಷ್ಟಾವಂಕ ಅಷ್ಟಾವಕ್ರ ಮುನಿಯ ಕಥೆಯನ್ನು ಹೇಳಿದರು ಅಂಥೇಳಿ ಕುಮಾರವ್ಯಾಸ ಅಲ್ಲಿಗೆ ನಿಲ್ಲಿಸಿಬಿಡ್ತಾನೆ. ಅಷ್ಟಾವಂಕ ಮುನಿಗಳು, ಅಷ್ಟಾವಕ್ರ ಮುನಿಗಳು ಅವ್ರದ್ದು ಏನು ಕಥೆ ಅಂದರೆ ಅದು ಒಂದು ಸಣ್ಣ ಸ್ವಾರಸ್ಯವಾದಂತಹ ಪೌರಾಣಿಕವಾದ ಸಂದರ್ಭ ಅದು. ಈ ಕಹೋಳ ಅಂತ ಒಬ್ಬರು ಮುನಿಗಳು, ಅವರ ಮಗ ಈ ಅಷ್ಟಾವಂಕ. ಆ ಮಗು ಇನ್ನು ಗರ್ಭದಲ್ಲಿ ಇರುವಾಗಲೇ ಇವನು ಒಂದಿನ ವೇದಾಧ್ಯಯನವನ್ನು, ವೇದಘೋಷವನ್ನು ಮಾಡ್ತಾ ಇದ್ದ. ಯಾರು? ಈ ಕಹೋಳ ಮುನಿ, ಬಹಳ ಪ್ರಖ್ಯಾತವಾದ ವೇದಜ್ಞ ಅವನು, ವೇದಗಳನ್ನು ಘೋಷಣೆ ಮಾಡ್ತಾ ಇದ್ದ. ಆಗ ಎಲ್ಲೋ ಒಂದು ತಪ್ಪಾಗಿ ಒಂದು ಸ್ವರದಲ್ಲಿ ದೋಷವಾಗಿ ಹೋಯಿತು. ಆ ಸ್ವರದಲ್ಲಿ ದೋಷವಾದ ಕೂಡಲೇ ತಾಯಿಯ ಗರ್ಭದಲ್ಲಿ ಇದ್ದ ಅವನ ಮಗ ಅದು ಅಪಹಾಸ್ಯ ಮಾಡಿ ನಕ್ಕು ಬಿಡ್ತು. ಅದು ಹೊರಗಡೆಗೆಲ್ಲ ಕೇಳುವ ರೀತಿಯಲ್ಲಿ ನಕ್ಕು ಬಿಡ್ತು, ಜೋರಾಗೋದು, ಗರ್ಭದ ಒಳಗಿಂದಲೇ ನಕ್ಕು ಬಿಡ್ತು. ಅವನ ಮಗನೇ ಅದು, ಆ ಮಗು ಅದೇ ನಕ್ಕು ಬಿಡ್ತು. ನಮ್ಮಪ್ಪ ಈ ಥರ ತಪ್ಪು ಹೇಳ್ತಾ ಇದ್ದಾನೆ, ಸ್ವರಲೋಪವಾಗಿದೆ ಅಂತೇಳಿ. ಅಂದರೆ ಸ್ವರಲೋಪ ವೇದದಲ್ಲಿ ಎಷ್ಟು ಅಪಚಾರ ಅನ್ನೋದಕ್ಕೆ ಈ ಮಾತುಗಳನ್ನು, ಇಂತಹ ಕಥೆಗಳನ್ನು ಹೇಳಿರುವಂತಹದ್ದು. ಹಾಗಾಗಿ ಆ ಮಗು ಹುಟ್ಟಿದ ಕೂಡಲೇ ಇವನು ಒಂದು ಶಾಪವನ್ನು ಕೊಟ್ಟ. ಅದಕ್ಕೆ ಆ ಮಗುವಿಗೆ ಹುಟ್ಟೋಕೆ ಮೊದಲೇ ಅವನು ಶಾಪವನ್ನು ಕೊಟ್ಬಿಟ್ಟ. ತನ್ನ ತಂದೆನೇ ಮುಂದೆ ತನಗೆ ಹುಟ್ಟಲಿರುವ ಜನಿಸಲಿರುವ ಮಗುವಿಗೆ ಒಂದು ಶಾಪವನ್ನು ಕೊಟ್ಬಿಟ್ಟ. ಆ ಶಾಪ ಏನು ಅಂದರೆ, ಈ ಮಗು ಅಷ್ಟಾವಕ್ರವಾಗಿ ಜನಿಸಲಿ ಅಂತೇಳಿ. ಅಷ್ಟಾವಕ್ರ ಅಂದರೆ ಎಂಟು ರೀತಿಯ ವಕ್ರತೆಗಳನ್ನು ಉಳ್ಳದ್ದು ಅಂತೇಳಿ. ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ, ಆ ಎಂಟು ರೀತಿಯ ವಕ್ರತೆಗಳೋ ಅಥವಾ ಬೇರೆ ಏನಾದ್ರು ಅರ್ಥ ಇದೆಯೋ. ಅಷ್ಟಾವಕ್ರ ಒಟ್ಟಿನಲ್ಲಿ ನೋಡೋದಕ್ಕೆ ಅವಲಕ್ಷಣವಾಗಿರೋನು ಅನ್ನೋ ಅಷ್ಟೇ ಅರ್ಥವನ್ನು ನಾನು ಇಲ್ಲಿ ತಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಆ ಅಷ್ಟಾವಕ್ರನಾಗಿ ಹುಟ್ಟಿದಂತಹ ಆ ಮಗ ತಂದೆಯ ಮೇಲೆ ಮುನಿಸಿಕೊಂಡು ಕಾಡಿಗೆಲ್ಲ ಹೊರಟೋಗ್ಬಿಟ್ಟ. ಈ ಕಡೆ ಈ ಮುನಿ ಯಾರು, ಕಹೋಳ ಮುನಿ, ಒಂದ್ಸರಿ ಜನಕನ ಯಜ್ಞದಲ್ಲಿ ವಾದ ವಿವಾದಗಳನ್ನು ಮಾಡಿಕೊಂಡ. ಆ ವಾದ ವಿವಾದಗಳಲ್ಲಿ ಜನಕನಿಗೆ ಇವನು ಸೋತೋಗ್ಬಿಟ್ಟ. ಜನಕ ಯುದ್ಧದ ವಾದದಲ್ಲಿ ಗೆದ್ದ, ಈ ಕಹೋಳ ಮುನಿ ಸೋತ. ಸೋತ ಕೂಡಲೇ ಜನಕ ಅವನಿಗೊಂದು ಶಿಕ್ಷೆಯನ್ನು ವಿಧಿಸಿದ. ವರುಣ ಜಲಾಧಿವಾಸ ಅಂತ ಹೇಳಿ, ಜಲಾಧಿವಾಸ ಶಿಕ್ಷೆ ಅಂತ ಹೆಸರು ಅದಕ್ಕೆ. ಅಂದ್ರೆ ನೀರಿನಲ್ಲೇ ಇರುವುದು ಯಾವಾಗಲೂ, ಆಚೆ ಬರುವ ಹಾಗೆ ಇಲ್ಲ ಅವನು. ಆ ಥರದ ಒಂದು ಶಿಕ್ಷೆಯನ್ನು ವಿಧಿಸಿಬಿಟ್ಟ. ಆಗ ಇವನಿಗೆ ಈ ವಿಚಾರ ತನ್ನ ತಾಯಿಯಿಂದ ಗೊತ್ತಾಯಿತು. ಯಾರಿಗೆ? ಈ ಅಷ್ಟಾವಕ್ರ ಮುನಿಗೆ ತನ್ನ ತಾಯಿಯಿಂದ ಈ ವಿಚಾರ ಗೊತ್ತಾಯಿತು. ಗೊತ್ತಾದ ಕೂಡಲೇ ಅವನು ಬಂದು ಜನಕರಾಜನನ್ನು ಪುನಃ ವಾದಕ್ಕೆ ಕರೆದು, ಈ ಅಷ್ಟಾವಕ್ರ ಮುನಿ ಜನಕನನ್ನೇ ವಾದದಲ್ಲಿ ಸೋಲಿಸಿ, ಜನಕ ಅಂದರೆ ಆ ಕಾಲದಲ್ಲಿ ವೇದ ವೇದಾಧ್ಯಯನದಲ್ಲಿ, ತರ್ಕದಲ್ಲಿ, ವಾದ ವಿವಾದಗಳಲ್ಲಿ ಮಹಾ ದೊಡ್ಡ ಪಂಡಿತ ವಿದ್ವಾಂಸ ಅವನು ಜನಕ. ಕೇವಲ ಅವನು ರಾಜನಷ್ಟೇ ಅಲ್ಲ, ಬಹಳ ದೊಡ್ಡ ವಿದ್ವಾಂಸನಾಗಿದ್ದಂತಹ ರಾಜ ಅವನು, ಬಹಳ ಶ್ರೇಷ್ಠವಾದ ಹೆಸರು ಪಡೆದಿರುವಂತಹ ರಾಜ. ಪ್ರತಿ ವರ್ಷವೂ ದೊಡ್ಡ ದೊಡ್ಡ ಸತ್ರಗಳನ್ನು ಏರ್ಪಾಟು ಮಾಡಿ ವಿದ್ವಾಂಸರ ನಡುವೆ ಚರ್ಚೆಗಳನ್ನು ಏರ್ಪಡಿಸ್ತಾ ಇದ್ದಂತಹ ಮಹಾನುಭಾವ ಅವನು. ಅವನನ್ನೇ ಇವನು ಸೋಲಿಸಿಬಿಟ್ಟ. ಯಾರು? ಈ ಅಷ್ಟಾವಕ್ರ ಸೋಲಿಸಿದ. ಸೋಲಿಸಿಬಿಟ್ಟು ತನ್ನ ತಂದೆಗೆ ತ ವಿಧಿಸಿದ್ದಂತಹ ಶಿಕ್ಷೆಯಿಂದ ಅವನನ್ನು ಪಾರು ಮಾಡಿ ಅವನನ್ನು ಕರ್ಕೊಂಡು ಬಂದ. ಆಗ ಅನಂತರ ತಂದೆಯ ಸೂಚನೆಯಂತೆ ಸಮಂಗ ಅಂತ ಒಂದು ನದಿ, ಆ ನದಿಯಲ್ಲಿ ಇವನು ಸ್ನಾನ ಮಾಡಿದ. ಯಾರು? ಅಷ್ಟಾವಕ್ರ. ತಂದೆಯೇ ಅವನಿಗೆ ಹೇಳಿ, ನೀನು ಆ ನದಿಯಲ್ಲಿ ಸ್ನಾನ ಮಾಡೋದು ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳಿ ಹೇಳಿದಾಗ ಅವನ ನದಿಯಲ್ಲಿ ಸ್ನಾನ ಮಾಡೋ ಆಚೆಗೆ ಬಂದ ಕೂಡಲೇ ಅವನಿಗೆ ಪುನಃ ತನ್ನ ಸ್ಫುರದ್ರೂಪ ಬಂತು ಪುನಃ ಅನ್ನೋದು ಈ ಅಷ್ಟಾವಕ್ರ ಮುನಿಯ ಕತೆ. ಎರಡು ವಿಚಾರಗಳನ್ನು ಇಲ್ಲಿ ಹೇಳ್ತಾನೆ. ಒಂದು, ವೇದಗಳಲ್ಲಿ ಸ್ವರದೋಷಗಳಿಗೆ ಆಗುವಂತಹ, ಉಚ್ಚಾರಣೆಯಲ್ಲಿ ಆಗುವಂತಹ ದೋಷಗಳಿಗೆ ಇರುವಂತಹ ಶಿಕ್ಷೆ ಎಷ್ಟು ಭಯಂಕರವಾದದ್ದು ಅನ್ನುವಂಥದ್ದು ಒಂದು. ಇನ್ನೊಂದು, ಅದೇ ರೀತಿಯಲ್ಲಿ ಈ ತೀರ್ಥಕ್ಷೇತ್ರಗಳಿಗೆ ಇರುವಂತಹ ಅತ್ಯಂತ ಶ್ರೇಷ್ಠವಾದ ಸ್ಥಾನಮಾನ ಯಾವುದು ನಮ್ಮ ದೇಶದಲ್ಲಿ ಅಂಥೇಳಿ. ಸಮಂಗ ಅನ್ನುವ ನದಿಯಲ್ಲಿ ಸ್ನಾನ ಮಾಡಿದ ಕೂಡಲೇ ಇವನು ಪುನಃ ತನ್ನ ಹಿಂದಿನ ರೂಪಕ್ಕೆ ಬಂದ ಅಂತ ಹೇಳಿದ ಕೂಡಲೇ ಆ ತೀರ್ಥಕ್ಷೇತ್ರಗಳಿಗೆ ಇರುವಂತಹ ವಿಶೇಷ ಏನು ಅಂಥೇಳಿ ಗೊತ್ತಾಗತ್ತೆ. ಆ ರೀತಿಯಲ್ಲಿ ಇವನು ಬಹಳ ಪ್ರಖ್ಯಾತನಾದಿ ಆದಂತಹ ಒಬ್ಬ ಋಷಿ. ಅದನ್ನ ಕುಮಾರವ್ಯಾಸ ಒಂದೇ ವಾಕ್ಯದಲ್ಲಿ ಕೇಳದ ಅಷ್ಟಾವಕ್ರ ಚರಿತವ ಹೇಳಿದನು ರೋಮಶ ಮುನೀಂದ್ರ, ನೃಪಾಲಕಂಗೆ ಅರುಹಿದನು ಯಾವತ್ ಋಷಿಯ ಸತ್ಕತೆಯ. ಈ ಯಾವತ್ ಅಂದರೆ ಎಲ್ಲ ಅಂಥೇಳಿ, ಯಾವತ್ತೂ ಅಂತಂದರೆ ಪ್ರತಿಯೊಂದು ಎಲ್ಲವೂ ಅಂಥೇಳಿ ಆ ಎಲ್ಲ ಕಥೆಯನ್ನು ವಿಸ್ತಾರವಾಗಿ ಹೇಳಿದ. ಆ ನಂತರದಲ್ಲಿ ಬಾಳ ಅಡವಿ ಬಯಲಾಯಿತು. ಇವರು ಬಾಳಬೇಕು ಅಂತ ಬಂದಿದ್ದ ಅಡವಿ ಅಂದರೆ ಇವರು ವಾಸ ಮಾಡಬೇಕು ಅಂತ ಬಂದಿದ್ದ ಅಡವಿ ಅನ್ನೋದಕ್ಕೆ ಬಾಳಡವಿ ಅಂತ ಬರೆದಿದ್ದಾನೆ. ಅದೇನೋ ಅಂತ ಒಳ್ಳೆಯ ಶಬ್ದ ಅಲ್ಲ ಆ ಜಾಗಕ್ಕೆ, ಆದರೆ ಅದು ಪ್ರಾಸಸ್ಥಾನದಲ್ಲಿ ಲಕಾರ ಬರಬೇಕಾಗಿದೆ. ಬಾಳಡವಿ ಅಂದರೆ ತಾವು ಬದುಕಬೇಕು ಅಂತ ಬಂದಿದ್ದಂತಹ ಅಡವಿ ಅದು, ತಾವು ಉಳ್ಕೊಳ್ಳೋಕೆ ಬಂದಿದ್ದಂತಹ ಕಾಡು ಅದು ಬಯಲಾಯಿತು. ಫಲ ಮೃಗಜಾಲ ಸವೆದುದು ಅಂದರೆ ಅಲ್ಲಿದ್ದಂತಹ ಫಲಗಳು, ಗೆಡ್ಡೆಗೆಣಸುಗಳು, ಮೃಗಗಳು ಇವೆಲ್ಲವೂ ಸಂಪೂರ್ಣವಾಗಿ ಮುಗಿದೋದವು. ಇವರೆಲ್ಲ ಉಪಯೋಗಿಸಿ ಉಪಯೋಗಿಸಿ ಅವೆಲ್ಲ ಮುಗಿದೋಗ್ಬಿಟ್ರು. ಆಗ ಗಂಧಮಾದನ ಶೈಲವನದಲ್ಲಿ ವಾಸ ಎಂದು ಅವನೀಶ ಹೊರ ಹೊರಬಂಟ. ಅಂದರೆ ಇನ್ನು ಮುಂದೆ ನಮಗೆ ಗಂಧಮಾದನ ಪರ್ವತಕ್ಕೆ ಹೋಗಿ ಅಲ್ಲಿನ ವನಗಳಲ್ಲಿ ನಾವು ವಾಸ ಮಾಡೋಣ ಅಂಥೇಳಿ ಧರ್ಮರಾಯ ಪರಿವಾರ ಸಮೇತವಾಗಿ ಆ ಕಡೆಗೆ ಹೊರಟ.
ಅರಸ ಬಂದನು ಗಂಧಮಾದನ ಗಿರಿಯ ತಪ್ಪಲಿಗೆ, ಅರಸ ಬಂದನು ಗಂಧಮಾದನ ತಪ್ಪಲಿಗೆ, ಅಗ್ನಿಹೋತ್ರದ ಪರಮ ಋಷಿಗಳು ಮಡದಿ ಸಕಲ ನಿಯೋಗಿ ಜನ ಸಹಿತ ಸರಸಿ ನೆರೆಯವು ಸ್ನಾನ ಪಾನಕ್ಕೆ, ತರುಲತಾವಳಿಗಳು ಯುಧಿಷ್ಠಿರನ ರಮನೆಯ ಸೀವಟಕ್ಕೆ ಸಾಲವು. ಸರಸಿ ನೆರೆಯವು ಸ್ನಾನ ಪಾನಕ್ಕೆ, ತರುಲತಾವಳಿಗಳು ಯುಧಿಷ್ಠಿರನ ರಮನೆಯ ಸೀವಟಕ್ಕೆ ಸಾಲವು. ನೃಪತಿ ಕೇಳೆಂದ ಆ.
ಹಾಗೆ ತೀರ್ಮಾನ ಮಾಡಿದಂತಹ ಧರ್ಮರಾಜ ಅರಸ ಬಂದನು ಗಂಧಮಾದನಗಿರಿಯ ತಪ್ಪಲಿಗೆ, ಗಂಧಮಾದನ ಪರ್ವತದ ತಪ್ಪಲಿಗೆ ಧರ್ಮರಾಯ ಬಂದ. ಅಲ್ಲಿಂದ ನಡ್ಕೊಂಡು ಗಂಧಮಾದನ ಪರ್ವತಕ್ಕೆ ಬಂದ. ಯಾರ್ಯಾರು ಬಂದರು ಜೊತೆಗೆ? ಅಗ್ನಿಹೋತ್ರದ ಪರಮ ಋಷಿಗಳು, ಅಗ್ನಿಹೋತ್ರಗಳನ್ನು ಮಾಡುವಂತಹ ಶ್ರೇಷ್ಠರಾದ ಋಷಿಗಳಿದ್ರು ಅವನ ಜೊತೆಯಲ್ಲಿ. ಮಡದಿ ಇದ್ಲು ದ್ರೌಪದಿ ಜೊತೆಯಲ್ಲಿ, ತನ್ನ ತಮ್ಮಂದಿರಿದ್ರು, ಸಕಲ ನಿಯೋಗಿ ಜನ ಸಹಿತ. ನಿಯೋಗಿಗಳಂದ್ರೆ ಅಧಿಕಾರಿಗಳು, ಬೇರೆ ಬೇರೆ ಕೆಲಸ ಮಾಡುವಂಥವ್ರು, ಧರ್ಮರಾಯನಿಗೆ ಕೆಲಸ ಮಾಡಿಕೊಳ್ಳುವಂಥವ್ರು ಇವರು ಇರ್ಬೋದು. ಅರಮನೆಯಿಂದ ಇವನ ಹಿಂದೆನೇ ಬಂದಂತಹ ಅಧಿಕಾರಿಗಳಿರ್ಬೋದು. ನಿಯೋಗಿ ಜನ ಸಹಿತ ಅವ್ರು ಎಷ್ಟು ಜನ ಬಂದಿದ್ದಾರೆ ಅಲ್ಲಿ ಅಂದ್ರೆ ಆಶ್ಚರ್ಯವಾಗಿ ಹೇಳ್ತಾನೆ ಕವಿ, ಸರಸಿ ನೆರೆಯವು ಸ್ನಾನಪಾನಕ್ಕೆ, ಅಲ್ಲಿರುವಂತಹ ಸರೋವರಗಳು ಅಥವಾ ನದಿಗಳು, ಹಳ್ಳ ಕೊಳ್ಳಗಳು ಸ್ನಾನಕ್ಕೆ ಪಾನಕ್ಕೆ ಸಾಕಾಗ್ತಲೇ ಇರಲಿಲ್ಲ. ನೆರೆಯವು ಅಂದ್ರೆ ಸಾಕಾಗುವುದಿಲ್ಲ ಅನ್ನುವ ಅರ್ಥ ಇಲ್ಲಿ. ಅರ ಈ ಈ ಸರಸಿ ನೆರೆಯವು ಸ್ನಾನ ಪಾನಕ್ಕೆ, ಸ್ನಾನ ಮತ್ತು ಪಾನಕ್ಕೇನೆ ನೀರು ಸಾಕಾಗುವುದಿಲ್ಲ, ಅಷ್ಟು ಜನ ಬಂದ್ಬಿಟ್ರು ಒಮ್ಮೆಗೆ ಧರ್ಮರಾಯನ ಜೊತೆಯಲ್ಲಿ. ಆಮೇಲೆ ತರು ಲತಾವಳಿಗಳು ಯುಧಿಷ್ಠಿರನ ಅರಮನೆಯ ಸೀವಟಕ್ಕೆ ಸಾಲವು. ತರು ಮತ್ತು ಲತೆ ಅವುಗಳಲ್ಲಿ ಬಿಡುವಂತಹ ಹಣ್ಣುಗಳು, ವಿಧ ವಿಧವಾದ ಹಣ್ಣುಗಳು ತರು ಮತ್ತು ಲತೆಗಳಲ್ಲಿ ಬಿಡುವಂತಹದ್ದು, ಮರ ಮತ್ತು ಬಳ್ಳಿಗಳಲ್ಲಿ ಬಿಡುವಂತಹ ಹಣ್ಣುಗಳು, ಅವುಗಳನ್ನು ತಿಂದು ಇವರು ಬದುಕಬೇಕಾಗಿದೆ ಎನ್ನುವ ಕಾರಣಕ್ಕೆ ಅನೇಕ ಅನೇಕ ರೀತಿಯ ಫಲಸಹಿತ ಇದ್ದಂತಹ ಆ ದೊಡ್ಡ ಅರಣ್ಯವೇ ಈ ಯುಧಿಷ್ಠಿರನ ಅರಮನೆಯ ಊಟಕ್ಕೆ ಹೋಗಲಿ ಸೀವಟಿಗೆಗೆ ಸಾಲದಾಯಿತು ಅಂತ ಹೇಳಿ. ಸೀವಟಿಗೆ ಅಂತಂದ್ರೆ ಅನೇಕ ಫಲಗಳನ್ನು ಹಾಕಿ ಅದಕ್ಕೆ ಮಧುರವಾದಂತಹ ದ್ರವ್ಯಗಳನ್ನು ಹಾಕಿ ಶರ್ಕರಾದಿಗಳನ್ನು ಹಾಕಿ ಸಿದ್ಧ ಮಾಡುವಂತಹ ಒಂದು ಸಿಹಿಯಾದ ಆಹಾರ ಅದು. ಈ ಹಣ್ಣುಗಳನ್ನು, ಹಣ್ಣು ಮತ್ತೆ ಸಕ್ಕರೆ ತುಪ್ಪ ಇವುಗಳನ್ನೆಲ್ಲ ಹಾಕಿ ಮಾಡುವಂತಹ ನಾವು ರಸಾಯನ ಅಂತ ಏನು ಕರಿತೀವಿ ಅದು. ರಸಾಯನ ಅಂದರೆ ಸಾಮಾನ್ಯವಾಗಿ ಬಾಳೆಹಣ್ಣಲ್ಲಿ ಒಂದರಲ್ಲಿ ಮಾಡೋದಕ್ಕೆ ಹೇಳ್ತೀವಿ, ಮತ್ತು ಇದು ಎಲ್ಲ ಹಣ್ಣುಗಳನ್ನು ಸೇರಿಸಿ ಮಾಡುವುದಕ್ಕೆ ಸೀವಟಿಗೆ ಅಂತ ಹೆಸರು. ಈ ಶಬ್ದವು ನಮಗೆ ಇವತ್ತು ಮರ್ತೋಗ್ಬಿಟ್ಟಿದೆ, ಶಬ್ದ ನಮ್ಮಲ್ಲಿ ಇಲ್ಲ. ಸೀವಟಿಗೆ, ಆ ಸೀವಟಿಗೆಯನ್ನು ಮಾಡೋದಕ್ಕೂ ಸಹ ಇದು ಸಾಕಾಗ್ತಾ ಇಲ್ಲ. ಈ ಹಣ್ಣು ಒಂದೇ ದಿನಕ್ಕೆ ಎಲ್ಲ ಮುಗಿದೇ ಹೋಗ್ಬಿಡ್ತೀವಿ ಹಣ್ಣುಗಳೆಲ್ಲ. ಆ ಕಾರಣದಿಂದಾಗಿ ಧರ್ಮರಾಯ
ಮರುದಿವಸವಲ್ಲಿಂದ ಬೆಟ್ಟದ ಹೊರಗೆ ನಡೆತರಲು ಅಬ್ರದಲ್ಲಿ ಗುಡಿಯಿರುವುದು ಮೆರೆದುದು ಮೇಘ ಮಿಂಚಿರುವುದು ಅಖಿಲ ದೆಸೆ ದೆಸೆಗೆ. ಬರಸಿಡಿಲ ಬೊಬ್ಬೆಯಲಿ ಪರ್ವತ ಬಿರಿಯೇ, ಬರಸಿಡಿಲ ಬೊಬ್ಬೆಯಲಿ ಪರ್ವತ ಬಿರಿಯೇ, ಬಲುಗತ್ತಲೆಯ ಬಿಂಕಕ್ಕೆ ನರರ ಕಣುಮನ ಹೂಳೆ ತೋ ಹೂಳೆ ತೂಳಿತು ಮಳೆ ವಹೀತಳವ.
ಮರು ದಿವಸ ಅಲ್ಲಿಂದ, ಅಂದ್ರೆ ಒಂದು ದಿನ ಎರಡು ದಿನ ಅಲ್ಲಿದ್ದು ಮತ್ತೆ ಧರ್ಮರಾಯನಿಂದ ಹೊರಟೇ ಬಿಟ್ಟ, ಅಲ್ಲಿ ಇದ್ದು ಬದುಕೋಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಮರು ದಿವಸವಲ್ಲಿಂದ ಬೆಟ್ಟದ ಹೊರಗೆ ನಡೆತರಲು, ಬೆಟ್ಟದ ಹೊರೆ ಅಂದ್ರೆ ಸಮೀಪ ಅಂತ ಹೇಳಿ, ಬೆಟ್ಟದ ಸಮೀಪಕ್ಕೆ ಬರಲು ಅಂದ್ರೆ ಆ ಬೆಟ್ಟವನ್ನು ಏರಬೇಕು ಮೇಲೆ ಅಂತ ಹೇಳಿ ಬರಲು, ಅಭ್ರದಲ್ಲಿ ಗುಡಿ ಇರಿದು ಮೆರೆದುದು ಮೇಘ. ಅಭ್ರದಲ್ಲಿ ಆಕಾಶದಲ್ಲಿ ಗುಡಿ ಇರಿದು, ಗುಡಿ ಇರಿದು ಅಂದ್ರೆ ಗುಡಿ ಅಂದ್ರೆ ಬಾವುಟ ಅನ್ನೋದು ಆ ಶಬ್ದದ ಅರ್ಥ. ಆ ಬಾವುಟವನ್ನ ಸೆಳೆದು ಬಾವುಟವನ್ನು ಬೀಸಿ ಬರ್ತಾ ಇದೆಯೋ ಅನ್ನುವ ರೀತಿಯಲ್ಲಿ ಆ ಮೋಡ ಅಷ್ಟು ರೀತಿಯಲ್ಲಿ ಬಂತು. ಗುಡಿಯಿರಿದು ಮೆರೆದುದು ಮೇಘ, ಮಿಂಚಿದುದು ಅಖಿಳ ದೆಸೆ ದೆಸೆಗೆ, ಅಂದರೆ ಎಲ್ಲ ಎಂಟೂ ದಿಕ್ಕುಗಳಲ್ಲೂ ಮಿಂಚು ಶುರುವಾಯಿತು, ಎಲ್ಲ ಕಡೆ ಮಿಂಚುಗಳು. ಮತ್ತೆ ಬರಸಿಡಿಲ ಬೊಬ್ಬೆಯಲ್ಲಿ ಪರ್ವತ ಬಿರಿಯೆ, ಆ ಬರಸಿಡಿಲುಗಳು ಹೊಡಿತಾ ಇದ್ರೆ ಅದರ ಬೊಬ್ಬೆಯಲ್ಲಿ, ಅದರ ಗಬ್ಬರಿಸುವಿಕೆಯಲ್ಲಿ ಪರ್ವತಗಳೇ ಬಿರಿದು ಹೋಗ್ತಾ ಇವೆಯೋ ಅನ್ನುವ ರೀತಿಯಲ್ಲಿ ಭಯಂಕರವಾದಂತಹ ಶಬ್ದದಿಂದ ಸಿಡಿಲು, ಗುಡುಗು, ಮಿಂಚು ಮುಂತಾದವೆಲ್ಲ ಬರ್ತಾ ಇದೆ. ಅಷ್ಟೇ ಭಯಂಕರವಾಗಿ ಗಾಳಿ ಬೀಸ್ತಾ ಇದೆ. ಮಳೆ ಶುರುವಾಗೋಯ್ತು, ಧೋ ಅಂತ ಸುರಿಯುವಂತಹ ಮಳೆ ಶುರುವಾಗೋಯ್ತು. ಬಲುಗತ್ತಲೆಯ ಬಿಂಕಕ್ಕೆ, ಅದರ ಜೊತೆಯಲ್ಲಿ ಭಯಂಕರವಾದಂತಹ ಕತ್ತಲೆ, ಅಷ್ಟು ಮೋಡ ಇದ್ದ ಮೇಲೆ ಕತ್ತಲೆ ಇದ್ದೇ ಇರುತ್ತೆ. ಅಂತಹ ಭಯಂಕರವಾದ ಕತ್ತಲೆ ಸಾಯಂಕಾಲವೂ ಆಗ್ಬಿಟ್ಟಿದೆ, ಕತ್ತಲೆ ಕೌತ್ಕೊಂಡ್ಬಿಟ್ಟಿದೆ. ಅದರ ಬಿಂಕಕ್ಕೆ ಅಂದರೆ ಅದರ ಆಟಕ್ಕೆ ಎನ್ನುವ ಅರ್ಥದಲ್ಲಿ ನರರ ಕಣುಮನ ಹೂಳೆ ತೂಳಿತು ಮಳೆ ಮಹೀತಳವ, ಅಂದರೆ ಮನುಷ್ಯರ ಕಣ್ಣುಗಳೆಲ್ಲ ಅದರಲ್ಲೇ ಹೂತೋಯ್ತು ಆ ಕತ್ತಲೆಯಲ್ಲಿ. ಅಂದರೆ ಆ ಕತ್ತಲೆಯಲ್ಲಿ ಮನುಷ್ಯರಿಗೆ ಏನೇನೂ ಕಾಣಿಸಲಿಲ್ಲ ಅನ್ನೋದು ಈ ಇದರ ಪರ್ಯಾಯವಾದಂತಹ ಅರ್ಥ. ಕಣುಮನ ಹೂಳೆ, ಕಣ್ಣು ಮತ್ತು ಮನಸ್ಸು ಎರಡೂ ನಿಂತು ಹೋಗ್ಬಿಡ್ತು, ಅಲ್ಲಿ ಮುಂದೆ ಕೆಲಸನೇ ಮಾಡೋಕ್ಕಾಗಲಿಲ್ಲ, ಮನಸ್ಸಿಗೂ ಆಗಲಿ ಕಣ್ಣಿಗೂ ಆಗಲಿ ಅಂತ ಹೇಳಿ ಆ ರೀತಿಯಲ್ಲಾಗಿ ಮಳೆ ಮಹೀತಳವನ್ನು ತೂಳಿತು, ತುಂಬಿ ಹೋಯಿತು. ಮಹೀತಳವನ್ನು ಭೂಮಿಯ ಮೇಲೆ ಮಳೆ ಜೋರಾಗಿ ಬಾರಿಸುವುದಕ್ಕೆ ಶುರುವಾಯಿತು, ಹೊಡೆಯುವುದಕ್ಕೆ ಶುರುವಾಯಿತು ಮಳೆ.
ಮರಣ ಮರ ತಕ್ಕೈಸಿದವು ಕುಲಗಿರಿಯ ಗಿರಿ ಮುಂಡಾಡಿದವು ತೆರೆ ತೆರೆಗಳಲ್ಲಿ ಗಂಟಿಕ್ಕಿದವು ಸಾಗರದ ಸಾಗರದ ಧರಣಿ ಕದಡಲು ಸವಡಿಯಡಕಿಲು ಜರಿಯದಿಹುದೇ ಜಗದ ಬೋನಕೆ ಹರಿಗೆ ಹೇಳೇನೆ ಬೀಸಿದುದು ಆ ಬಿರುಗಾಳಿ ಬಿರುಸಿನಲಿ.
ಆ ಬಿರುಗಾಳಿಯ ಒಂದು ಚಿತ್ರಣವನ್ನು ಕೊಡ್ತಾನೆ ಕವಿ ನೋಡಿ. ಕುಮಾರವ್ಯಾಸ ಕೊಡುವಂತಹ ಈ ವರ್ಣನೆಗಳೆಲ್ಲ ಈ ಸೃಷ್ಟಿಯ ವರ್ಣನೆಗಳು, ಸೃಷ್ಟಿಯಲ್ಲಿ ಆಗುವಂಥ ಬದಲಾವಣೆಗಳು, ಅದರ ವರ್ಣನೆಗಳು, ಕಾಲದ ವರ್ಣನೆಗಳು, ಯಾವ್ಯಾವ ರೀತಿಯಲ್ಲಿ ಕಾಲಗಳು ಋತುಗಳು ಬದಲಾಗುತ್ತವೆ ಅದರ ವರ್ಣನೆಗಳು, ಇವೆಲ್ಲವೂ ಬೇರೆ ಅನೇಕ ಕವಿಗಳಲ್ಲಿ ಕಾಣುವಂತೆ ಕೇವಲ ವರ್ಣನೆಗೋಸ್ಕರ ವರ್ಣನೆಗಳಲ್ಲ ಅವು. ಅಷ್ಟಾದಶ ವರ್ಣನೆಗಳನ್ನು ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದು ಕವಿಗಳು ತಮ್ಮನ್ನು ಮಹಾಕವಿಗಳು ಅಂತ ಕರೆಸ್ಕೊಳ್ಳೋಕೆ ಮಾಡುವಂಥ ವರ್ಣನೆಗಳಲ್ಲ ಕುಮಾರವ್ಯಾಸರವು. ಆ ಕಾವ್ಯದ ಕಥೆಯ ಸಂದರ್ಭಕ್ಕೆ ಸೇರಿ ಹೋಗುವಂತಹ ವರ್ಣನೆಗಳು. ಇದು ಕುಮಾರವ್ಯಾಸ ಕವಿಯ ದೊಡ್ಡ ಒಂದು ವಿಶೇಷ ಅಂಥೇಳಿ ನಾವು ಅದನ್ನು ಗುರುತಿಸಬೇಕಾಗುತ್ತೆ. ಯಾವುದೇ ಸಂದರ್ಭದಲ್ಲಿ ಅವನು ಏನಾದರೂ ಒಂದು ಸೃಷ್ಟಿಯ ವರ್ಣನೆಯನ್ನು ಏನಾದರೂ ಮಾಡ್ತಾನೆ ಅಂತಂದರೆ, ಅಷ್ಟಾದಶ ವರ್ಣನೆಗಳಲ್ಲಿ ಯಾವುದಾದ್ರೂ ಒಂದನ್ನು ಅವನು ಮಾಡ್ತಾನೆ ಅಂತಂದರೆ ಅದು ಆ ಕಾವ್ಯದ ಒಳಗಿನಿಂದಲೇ ಬರುವಂತಹ ವರ್ಣನೆಗಳಾಗಿರಬೇಕು. ಇಲ್ಲಿ ನೋಡಿ, ಅದಕ್ಕೆ ಕಾರಣ ಇದೆ, ಯಾಕೋಸ್ಕರ ಇಂಥ ಭಯಂಕರವಾದ ಮಳೆ ಮತ್ತು ಗಾಳಿಯನ್ನು, ಚಳಿಯನ್ನು ಆ ಆ ಗಾಳಿಯ ಹೊಡೆತವನ್ನ, ಗುಡುಗು ಸಿಡಿಲು ಮಿಂಚುಗಳನ್ನು ಯಾಕೆ ವರ್ಣಿಸ್ತಿದ್ದಾರೆ ಅಂತ ಮುಂದೆ ಅದು ಗೊತ್ತಾಗುತ್ತೆ. ಆ ಚಿತ್ರವನ್ನು ನೋಡಿ ಹೇಗಿದೆ ಅಂತ ಹೇಳಿ. ಮರಣ ಮರ ತಕ್ಕಯಿಸಿದವು. ಆ ಜೋರು ಗಾಳಿ ಬೀಸಿದ್ರೆ ಒಂದು ಮರವನ್ನ ಇನ್ನೊಂದು ಮರ ಅಪ್ಪಿಕೊಳ್ತಾ ಇದ್ವಂತೆ ಹೋಗಿ, ತಕ್ಕಯಿಸಿದವು ಅಂತೇಳಿ ತೆಕೆ ಹಾಕೊಂಡ್ಬಿಡುವಂತೆ ಮರ ಮರಗಳು. ಅಂದ್ರೆ ಆ ಗಾಳಿ ಜೋರಾಗಿ ಬೀಸಿದಾಗ ಈ ಮಲೆನಾಡುಗಳಲ್ಲಿರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅದು ಹೇಗೆ ಜೋರು ಗಾಳಿ ಬೀಸುವಾಗ ಒಂದು ಮರ ಇನ್ನೊಂದು ಮರಕ್ಕೆ ಸೇರಿ ಎರಡು ಜೊತೆಯಾಗಿದೆಯೋ ಮರ ಅನ್ನುವ ರೀತಿಯಲ್ಲಿ ಮರನ ಮರ ತಕ್ಕಯಿಸಿದವು, ಕುಲಗಿರಿಯ ಗಿರಿ ಮುಂಡಾಡಿದವು ಅಂತೇಳಿ. ಒಂದು ಕುಲಗಿರಿಯನ್ನು ಇನ್ನೊಂದು ಬೆಟ್ಟ, ದೊಡ್ಡ ಮಹಾಪರ್ವತಗಳೇ ಒಂದನ್ನು ಒಂದನ್ನು ಸೇರ್ಕೊಂಡ್ಬಿಟ್ಟಿದೆಯೋ ಪರ್ವತಗಳೇ ಪರ್ವತಗಳನ್ನ ಆಲಂಗಿಸ್ಕೊಳ್ತಾ ಇವೆಯೋ ಅನ್ನುವ ರೀತಿಯಲ್ಲಿ ಕಾಣ್ತಾ ಇದ್ವು. ತೆರೆ ತೆರೆಗಳಲ್ಲಿ ಗಂಟೆಕ್ಕಿದವು ಸಾಗರದ ಸಾಗರದ, ಒಂದು ಸಾಗರದ ತೆರೆ ಇನ್ನೊಂದು ಸಾಗರದ ತೆರೆಗೆ ಅಪ್ಪಳಿಸಿ ಅದು ಎರಡು ಗಂಟು ಹಾಕೊಂಡ್ಬಿಟ್ವಂತೆ, ಎರಡು ಒಟ್ಟಿಗೆ ಗಂಟಿಕ್ಕಿದವು ಅಂದ್ರೆ ಒಟ್ಟಾಗ್ಬಿಡುದು, ಜೊತೆಗೆ ಸೇರುವುದು ಅಂತ ಹೇಳಿ. ಆ ಮುನಿ ಗಂಟಿಕ್ಕಿದನು ಭೀಮಸೇನಂಗೆ ಅಂತಿದೆಯಲ್ಲ ಹಾಗೆ, ಗಂಟಿಕ್ಕುವುದು ಅಂದ್ರೆ ಮದುವೆ ಮಾಡಿಸೋದು ಅನ್ನುವ ಅರ್ಥದಲ್ಲಿ. ಇಲ್ಲಿ ಎರಡು ಜೊತೆಗೆ ಸೇರ್ಬಿಟ್ವಂತೆ, ಒಂದು ಸಾಗರದ ಅಲೆ ಇನ್ನೊಂದು ಸಾಗರದ ಜೊತೆಗೆ ಗಂಟಿಕ್ಕೊಂಡ್ಬಿಟ್ಟಿವೆ. ಅಷ್ಟು ಭಯಂಕರವಾಗಿ ಮಳೆ ಮತ್ತು ಗಾಳಿ ಬೀಸ್ತಿದೆ. ಇನ್ನು ಧರಣಿ ಕದಡಲು, ಈ ಮಳೆ ಗಾಳಿಗಳಿಂದ ಭೂಮಿಯೇ ಕದಡಿ ಹೋಗುತ್ತೆ, ಕದಡಿ ಹೋಗುತ್ತೆ ಅಂದ್ರೆ ಅಲ್ಲಾಡಿ ಹೋಗಿಬಿಡುತ್ತೆ, ಭೂಮಿಯೇ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತೇನೋ ಅನ್ನುವಂತಹ ಸಂದರ್ಭದಲ್ಲಿ ಧರಣಿ ಕದಡಲು ಸವಡಿ ಅಡಕಿಲು ಜರಿಯರಿಹುದೇ. ಬಹಳ ವಿಶಿಷ್ಟವಾದ ವಿವರಣೆಗಳಿವು. ಸವಡಿಯ ಅಡಕಿಲು, ಸವಡಿ ಅಂದ್ರೆ ಜೋಡಿ ಅನ್ನೋದಕ್ಕೆ ಸವಡಿ ಅಂತ ಕರೆಯುವಂತಹದ್ದು. ಸವಡಿ ಅಡುಕೆ ಅಡಕಿಲು ಅಂತಂದ್ರೆ ಜೋಡಿ ಕೀಲುಗಳು. ಭೂಮಿ ಭೂಮಿಯ ಭೂಮಿ ಇದೆ, ಅದ್ರ ಮೇಲೆ ಇನ್ನೊಂದು ಲೋಕ ಇದೆ, ಅದ್ರ ಮೇಲೆ ಇನ್ನೊಂದು ಲೋಕ ಇದೆ, ಅದ್ರ ಕೆಳಗೊಂದು ಲೋಕ ಇದೆ, ಇನ್ನೊಂದು ಲೋಕ ಇದೆ, ಹೀಗೆ ಮೇಲೆ ಏಳು ಕೆಳಗೆ ಏಳು, ಒಟ್ಟು ಹದಿನಾಲ್ಕು ಲೋಕಗಳಿದೆ. ಮೇಲಿನ ಭೂಮಿಯ ಮೇಲಿನ ಇರುವಂತಹ ಎಲ್ಲ ಲೋಕಗಳು ಸವಡಿ ಜೊತೆಯಾಗಿರುವಂತಹ ಲೋಕಗಳ ಒಂದಕ್ಕೊಂದು ಕೀಲುಗಳಿದೆ ಅಂತ ನಾವು ಭಾವಿಸಿದರೆ, ಅಂದ್ರೆ ಒಂದಕ್ಕೆ ಒಂದನ್ನ ಸೇರಿಸಿ ಎರಡನ್ನೂ ಒಟ್ಟು ಮಾಡಿದೆ ಅನ್ನುವ ರೀತಿಯಲ್ಲಿ ನಾವೇನಾದ್ರು ಯೋಚನೆ ಮಾಡಿದರೆ ಬೇರೆ ಬೇರೆ ಲೋಕಗಳನ್ನೆಲ್ಲವನ್ನೂ ಆ ಕೀಲುಗಳು ಸವೆದು ಕೆಳಗೆ ಬಿದ್ದೋಗ್ಬಿಡುತ್ತೆ ಈ ಮಳೆಗೋಸ್ಕರ ಅಂತ. ಅಷ್ಟು ಭಯಂಕರವಾಗಿ ಅಂದ್ರೆ ಭೂಮಿಯ ಕಳಚಿ ನೆಲಕ್ಕೆ ಬೀಳ್ಬೋದು, ಅಥವಾ ಭೂಮಿಯ ಮೇಲಿರುವಂತಹ ಅಧೋಲೋಕಗಳೇ, ಊರ್ಧ್ವಲೋಕಗಳೇನಿವೆ ಅವುಗಳೇ ಕಳಚಿ ಕೆಳಗೆ ಬೀಳಲ್ವೇ ಅಂತ ಹೇಳಿ ಸವಡಿ ಅಡಕಿಲು ಜರೆಯದಿಹುದೇ ಜಗದ ಬೋನಕ್ಕೆ ಹರಿಗೆ ಹೇಳು ಅನ್ ಅನ್ನುವ ರೀತಿಯಲ್ಲಿ ಜಗದ ಬೋನಕ್ಕೆ, ಜಗತ್ತಿಗೆ ಅವು ಜಗವನ್ನ, ಇಲ್ಲಿ ಜಗದ ಬೋನಕ್ಕೆ ಅಂದ್ರೆ ಜಗತ್ತಿಗೆ ಅಲ್ಲ, ಜಗತ್ತಿನ ಜಗದ ಜಗತ್ತಿನ ಈ ಇಡೀ ಪ್ರಪಂಚದ ಪ್ರಪಂಚವನ್ನೇ ಬೋನಕ್ಕೆ, ಬೋನ ಅಂದ್ರೆ ಆಪೋಷಣ ಮಾಡಿ ದೊಡ್ಡ ಭೋಜನವನ್ನು ಮಾಡುವಂಥದ್ದು, ಆ ಭೋಜನವೇ ಬೋನ.
ಆ ಈ ಪ್ರಪಂಚವನ್ನೇ ಆಪೋಷಣ ಮಾಡಿ ತಗೊಂಡು ಊಟ ಮಾಡುವಂತಹ ಕೆಲಸ ಮಾಡೋದಕ್ಕೆ ಈಗ ಸಿದ್ಧವಾಗ್ತಾ ಇದೆ ಈ ವಿಚಾರಗಳೆಲ್ಲವೂ. ಈಗ ನಡೀತಿರುವಂತಹ ಈ ಭಯಂಕರವಾದಂತಹ ವಾತಾವರಣದಲ್ಲಿನ ಈ ಬದಲಾವಣೆ, ಅದಕ್ಕೋಸ್ಕರವಾಗಿ ಜಗದ ಬೋನಕ್ಕೆ ಹರಿಗೆ ಹೇಳುವ. ಹರಿ ಅಂತಂದ್ರೆ ಇಲ್ಲಿ ಯಮ ಅನ್ನುವ ಅರ್ಥವನ್ನು ನಾವು ಮಾಡ್ಕೋಬೇಕು. ನಾವು ಹರಿ ಅಂದ್ರೆ ಈ ಹರಿ ಅಂತ ಅಂದ್ಬಿಟ್ರೆ ಬೇರೆ ಅರ್ಥ ಆಗಿ ಹೋಗ್ಬಿಡುತ್ತೆ. ಅದರಿಂದ ಇಲ್ಲಿ ಯಮ ಅನ್ನೋದು ಹರಿ ಎನ್ನುವ ಶಬ್ದಕ್ಕೆ ಇರುವಂತಹ ಅರ್ಥ. ಜಗದ ಬೋನಕ್ಕೆ ಹರಿಗೆ ಹೇಳೇನೆ ಅಂದ್ರೆ ಈ ಪ್ರಪಂಚವನ್ನೇ ಬೋನವಾಗಿ ಆಹಾರವಾಗಿ ಸ್ವೀಕರಿಸೋದಕ್ಕೆ ಯಮನಿಗೆ ಹೇಳುವ, ಬಂದವನು ಸ್ವೀಕಾರ ಮಾಡಲಿ, ಈ ಪ್ರಪಂಚವನ್ನೇ ಆಹಾರವನ್ನಾಗಿ ಮಾಡ್ಕೊಂಡ್ಬಿಡ್ಲಿ ಅನ್ನುವ ರೀತಿಯಲ್ಲಿ ಈ ಮಳೆ ಬರ್ತಾ ಇದೆ. ಇಷ್ಟು ಭಯಂಕರವಾದಂತಹ ಮಳೆ, ಗಾಳಿ, ಗುಡುಗು, ಸಿಡಿತುಗಳು ಬರ್ತಾ ಇವೆ, ಭೂಮಿಯೇ ನಾಶವಾಗಿಬಿಡುತ್ತೆ ಇನ್ನು ಅನ್ನುವ ಅರ್ಥದಲ್ಲಿ ಕವಿ ಉತ್ಪ್ರೇಕ್ಷೆಯಲ್ಲಿ ಆ ಮಾತನ್ನು ಹೇಳ್ತಾ, ಬೀಸಿದುದು ಬಿರುಗಾಳಿ ಬಿರುಸಿನಲಿ.